ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮುಬಾರಕ್ ಅಂತ. ನೀವು ನೋಡ್ತಾ ಇದ್ದೀರಾ fit and cute Kannada. So ಇವತ್ತಿನ ಈ ವಿಡಿಯೋನಲ್ಲಿ ನಾನು ಕೆಲವೊಂದು ತಪ್ಪುಗಳನ್ನ ನಾನು ಕೈ ಎತ್ತಿ ಹಿಡಿತೀನಿ. ಆ ತಪ್ಪುಗಳನ್ನ ನೀವು ನಿಲ್ಲಿಸಿದ್ದೀರಾ ಅಂದ್ರೆ ನಿಮ್ಮ weight loss goals, fitness goals, ಮತ್ತೆ ಹಾಗೆ weight gain, natural weight gain goals ಎಲ್ಲಾನು ಅಚೀವ್ ಮಾಡ್ಕೊಳ್ಬಹುದು. ಆ ತಪ್ಪುಗಳಲ್ಲಿ ಮೊದಲನೇ ತಪ್ಪು ಬಂದ್ಬಿಟ್ಟು ನಾವು ಮೆಂಟಲಿ ಪ್ರಿಪೇರ್ ಆಗ್ಬಿಟ್ಟಿರ್ತೀವಿ, ನಮ್ಮ ಕೈಯಲ್ಲಿ ವೆಯ್ಟ್ ಲಾಸ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ. ಸೊ ದಯವಿಟ್ಟು ಅದನ್ನ ನಿಮ್ಮ ಮೈಂಡ್ ಇಂದ ತೆಗೆದು ಬಿಸಾಕ್ಬಿಡಿ. ಈವನ್ ಅರೌಂಡ್ ಏಯ್ಟಿ ಇಯರ್ಸ್ ವರ್ಗೂ ಇದಾರಲ್ಲ, ಏಯ್ಟಿ ಇಯರ್ಸ್ ಅವರು ಕೂಡ ವೆಯ್ಟ್ ಲಾಸ್ ಮಾಡ್ಕೊಂತಿದ್ದಾರೆ. ಅವ್ರ positive energy is very very important, ಅರ್ಥ ಆಯ್ತಾ? ಸೊ ಬಿ ಪಾಸಿಟಿವ್ ಆಗಿರಿ. ಹಾಗೆಯೇ ಪಾಸಿಟಿವ್ ಆಗಿರೋದು ಮೊದಲನೇ ಪಾಯಿಂಟು. ಯಾವುದೇ ರೀತಿಯಾದಂತ ನಮ್ಮ ಬ್ರೈನ್ಗೆ ನಮ್ಮ ಬ್ರೈನ್ಗೆ ನಾವು ಸಿಗ್ನಲ್ ಕೊಡ ಅಂದ್ರೆ ಫಿಕ್ಸ್ ಆಗಬಾರ್ದು ಮೈಂಡ್ ಅಲ್ಲಿ. ಸೊ ಏನಂತ ಅಂದ್ರೆ ವೆಯ್ಟ್ ಲಾಸ್ ಆಗಲ್ಲ ಅಂತ, ಅದು ನೀವು ಮಾಡೋ ಮೊದಲನೇ ತಪ್ಪು. ಮತ್ತೆ ಸೆಕೆಂಡ್ ತಪ್ಪು ಏನಂದ್ರೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳಿಕ್ಕೆ ನಮ್ಮ ಹತ್ರ ಮಿಷಿನರೀಸೇ ಬೇಕು, ಹೈಫೈ ಜಿಮ್ಮೇ ಬೇಕು, ಎಲ್ಲ ಹೈಫೈ ಆಗಿರ್ತಕ್ಕಂತಹ ಸೊ ಡಯಟೇ ಬೇಕು. ನಮ್ಮ ಹತ್ರ ಅಷ್ಟಿಲ್ಲ, ನಾವು ಬಡವರು. ಇದು ಎರಡನೇ ತಪ್ಪು. ಸೊ ವೆಯ್ಟ್ ಲಾಸ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಹತ್ರ ಇರ್ತಕ್ಕಂತಹ ಸಾಮಗ್ರಿಗಳೇ ಮೋರ್ ದೆನ್ ಎನ್ ಎನಫ್, ಅರ್ಥ ಆಯ್ತಾ? ಅಂದ್ರೆ ನಿಮ್ಮ ಹತ್ರ ಇರ್ತಕ್ಕಂಥ ಸಾಮಗ್ರಿಗಳೇ ಜಾಸ್ತಿ, ಅರ್ಥ ಆಯ್ತಾ? ಮೂರನೇ ಟಿಪ್ ಅಂದ್ರೆ ಮೂರನೇ ತಪ್ಪು ನೀವು ಮಾಡ್ತಕ್ಕಂತಹದ್ದು ಏನಂದ್ರೆ ನ್ಯೂಟ್ರಿಷನ್ ಬಗ್ಗೆ, ಲ್ಯಾಕ್ ಆಫ್ ನ್ಯೂಟ್ರಿಷನ್. ಅಂದ್ರೆ ನಿಮ್ಗೆ ಡಯಟ್ ಅಂದ್ರೆ ನಾವು ತೆಗೆದುಕೊಂತಕ್ಕಂಥ ಆಹಾರದ ಬಗ್ಗೆ ಸರಿಯಾಗಿ ಅರಿವು ಇಲ್ಲದಿರುವುದು, ಅರ್ಥ ಆಯ್ತಾ? ಅರಿವಿಲ್ಲದೆ ನಮ್ಗೆ ಇಷ್ಟ ಬಂದಿದ್ದನ್ನ ನಾವು ತೆಗೆದುಕೊಳ್ಳೋದು, ಆಯ್ತಾ? ಸೊ ಹಾಗೆಯೇ ನಾಲ್ಕನೇ ತಪ್ಪು ಏನ್ ಮಾಡ್ತೀರಾ ಅಂದ್ರೆ, so just walk physical activity ಅಂತ ಹೇಳಿದ ತಕ್ಷಣ ಸೊ ಫಿಸಿಕಲ್ ಆಕ್ಟಿವಿಟಿ ಎಲ್ಲರೂ ಮಾಡಲೇಬೇಕು, ಅದು ಸತ್ಯನೇ. ಬಟ್ ಹಾಗಂತ ಹೇಳ್ಬಿಟ್ಟು ಫಿಸಿಕಲ್ ಆಕ್ಟಿವಿಟಿ ನೆಪದಲ್ಲಿ ಜಸ್ಟ್ ಒನ್ ಅವರ್ ಅಥವಾ ಹಾಫ್ ಅನ್ ಅವರ್ ಹೋಗ್ತಿರಲ್ಲ ವಾಕಿಂಗ್ಗೆ, ಆವಾಗ ಫ್ರೆಂಡ್ಸ್ ಜೊತೆ ಹೋಗೋದು, that's a big issue, that's a big mistake you are doing in your life, that spoiling your fitness and fitness goals and weight loss goals ಅಂತ ನಾನು ಹೇಳಬಲ್ಲೆ. ಸೊ ಇವಾಗ ನಾನು ನಿಮ್ಮ ತಪ್ಪುಗಳನ್ನ ಎತ್ತಿ ಹೇಳಿದ್ದೀನಿ. ಸೊ ಇದರಿಂದ ನಿಮ್ಗೆ ಓಕೆ, ನಾವು ಮಾಡ್ತಾ ಇರೋದು ತಪ್ಪು ಅಂತ, ನಾವು ಈ ರೀತಿ ಮಾಡ್ತಾ ಇದ್ವಿ, ಇದನ್ನ ನಿಲ್ಲಿಸ್ಬೇಕು ಅಂತ ಹೇಳೋರು ಏನ್ ಮಾಡ್ತೀರಾ ಅಂದ್ರೆ, ಹೌದು ಸರ್ ನಾವು ಮಾಡ್ತಾ ಇದ್ವಿ ಇದೇ ತರ ಸೊ ಅಂತ, ಎಸ್ ನಾವು ಮಾಡ್ತಿದ್ವಿ ಅಂತ ಕಮೆಂಟ್ ಮಾಡಿ, ಆಯ್ತಾ? ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಏನ್ ತಿಳಿಸ್ಕೊಡ್ತೀನಿ ಗೊತ್ತಾ, ನನಗೆ ಎಷ್ಟು ಜನ ಮಾಡ್ತಾರೋ, ಹೌದು ನಾವ್ ಇದು ಕರೆಕ್ಟ್ ಆಗಿ ನಾವು ನಾವು ಹೇಳಿರೋ ಮಿಸ್ಟೇಕ್ಸ್ ನ ನಾವು ಮಾಡ್ತಿದ್ದೀವಿ ಅಂತ ಒಪ್ಕೊಳ್ಳೋರು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅವ್ರಿಗೆ ನಿಜವಾಗ್ಲೂ ನಾನು ಪರ್ಸನಲ್ ಗೈಡ್ ಒಂದ್ ರೂಪಾಯಿ ಇಲ್ದಿರಾನೆ ಪರ್ಸನಲ್ ಆಗಿ ಅವ್ರಿಗೆ ಗೈಡ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ನನ್ನ ಕೈಯಲ್ಲಿ ಆದಷ್ಟು. ಅರ್ಥ ಆಯ್ತಾ? ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಅಲ್ಲಿ. Have a nice day, have a nice weekend. Love you all friends. ಎನ್ನಾಗಿ N ಚೆನ್ನಾಗಿರಿ, ಎಂಜಾಯ್ ಮಾಡಿ, ಫಿಟ್ ಆಗಿರಿ, ಹಾಗೆ ಸೊ ನಿಮ್ಮನ್ನು ನಂಬ್ಕೊಂಡವ್ರನ್ನ ಖುಷಿಯಾಗಿಡಿ. ಓಕೆ.